ಸಾಕಷ್ಟು ಜನ ರೆಬೆಲ್ TV ಆಫೀಸಿಗೆ ಕರೆ ಮಾಡ್ತಾ ಇದ್ರು. ಏನಂತ ಹೇಳಿದ್ರೆ, ಸರ್ ಆ ಲೀಲಾವತಿ ಮಂಜನ್ ವಿಚಾರ ಏನಾಯ್ತು, ಅವರಿಬ್ಬರು ಒಂದಾಗ್ಬಿಟ್ರಾ, ನಿಮ್ಮ ಚಾನೆಲ್ ಅಲ್ಲಿ ಬಂದ್ಬಿಟ್ಟು ಮಾತನಾಡ್ಬಿಟ್ರು, ನೀವು ಕೂಡ ಸಾಕಷ್ಟು ಪ್ರಯತ್ನ ಪಟ್ಟಿದ್ರಿ ಒಂದು ಮಾಡಿಸುವಂತ ನಿಟ್ಟಿನಲ್ಲಿ, ಹಾಗಾದ್ರೆ ಆ ಪ್ರಕರಣ ಏನಾಯ್ತು ಸರ್ ಅಂತ ಕಾಲ್ ಮೇಲೆ ಕಾಲ್ ಮಾಡ್ತಾ ಇದ್ರು.
ಹ್ಮ್ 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 ಎಸ್.
ಒಂದಿಷ್ಟು ಗೊಂದಲ ಆಯ್ತು, ಕೆಲವರು ಕ್ಯೂರಿಯಾಸಿಟಿ, ಅಯ್ಯೋ ಅವತ್ ಮಾತಾಡ್ಬಿಟ್ರು, ಮಕ್ಕಳೆಲ್ಲ ಬಂದ್ಬಿಟ್ಟು ಬಾಮ್ಮ ಬಾಮ್ಮ ಅಂತ ಕೂತ್ಕೊಂಡ್ಬಿಟ್ರು.
ಹ್ಮ್
ಇನ್ನೊಂದ್ ಕಡೆಯಲ್ಲಿ ಮಂಜ ಹೇಳ್ತಾ ಇದ್ದಾನೆ, ಅಯ್ಯೋ ಬಾಮ್ಮ ನಿನ್ನನ್ನು ಹಾಗೆ ನೋಡ್ಕೊಳ್ತೀನಿ ಹೀಗ್ ನೋಡ್ಕೊಳ್ತೀನಿ ಅಂತ ಲೀಲಾವತಿ ಅವ್ರು ಹೇಳ್ತಾ ಇದ್ರು.
ಹ್ಮ್
ಲೀಲಾವತಿ ಸಂತೋಷನ್ ಬಿಟ್ಟು ಬರಲ್ಲ ಅಂತ ಹೇಳ್ತಿದ್ರು. ಹಾಗಾದ್ರೆ ಏನಾಯ್ತು ಮುಂದಿನ ಕತೆ? ಹಾಗಾದ್ರೆ ಆ ಬಗ್ಗೆ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಲವರ್ ಜೊತೆ ಮೂರು ಮಕ್ಕಳ ತಾಯಿ ಎಸ್ಕೇಪ್ ಪ್ರಕರಣ ಕುರಿತಂತೆ ಮಹತ್ವದ ಬೆಳವಣಿಗೆ ಆಗಿದೆ. ಗಂಡ ಹೆಂಡತಿಯ ಗಲಾಟೆ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದು. ಗಂಡ ಹೆಂಡತಿಯರ ನಡುವೆ ಮೂರ್ ಮಕ್ಕಳು ಹೈರಾಣಾಗಿ ಹೋಗಿದ್ದಾರೆ. ಅಂದು ರೆಬೆಲ್ ಟಿವಿಯಲ್ಲಿ ಹೆಂಡತಿ ಬೇಕು ಅಂತ ಮಂಜ ಕಣ್ಣೀರ್ ಹಾಕಿದ್ದಾನೆ. ಹೆಂಡತಿ ವಾಪಸ್ ಬಂದ್ರೆ ಕಿರುಕುಳ ಕೊಡಲ್ಲ ಅಂತ ಮಂಜುನಾಥ್ ಹೇಳಿದ್ದಾನೆ. ಹೆಂಡತಿ ಮನೆಗೆ ಬಂದ್ರೆ ಮಂಜುನಾಥ್ ಹೊಡೆದಿದ್ಯಾಕೆ? ಏ ಪುಣ್ಯಾತ್ಮ ಮಂಜುನಾಥ, ಹೆಂಡತಿ ಮನೆಗೆ ಬಂದಿದ್ದಾಳೆ, ನೀನ್ ಯಾಕೆ ಹೊಡೆದೆ? ಇಲ್ಲಿ ಟಿವಿ ಚಾನೆಲ್ ನಲ್ಲಿ ಕೂತ್ಕೊಂಡು ನಾನು ಹೊಡೆಯಲ್ಲ ಬಡಿಯಲ್ಲ, ನಾನು ಹಾಗ್ ನೋಡ್ಕೊಳ್ತೀನಿ ಹೀಗ್ ನೋಡ್ಕೊಳ್ತೀನಿ, ಅವರೇ ನನ್ನ ಫ್ಲೇವರ್ ಅಂತೆಲ್ಲ ಹೇಳ್ಬಿಟ್ಟಿಯ ಪುಣ್ಯಾತ್ಮ. ಇದು ಮಂಜುನಾಥ್ ಹೇಳಿರುವಂತ ಮಾತುಗಳು.
ಹ್ಮ್
ಲೀಲಾವತಿಯೇ ನನ್ನ ಫ್ಲೇವರ್ ಅಂತ ಹೇಳ್ಬಿಟ್ಟಿದ್ದಾರೆ ಅಣ್ಣವರು.
ಹ್ಮ್ ಹ್ಮ್
ಆದ್ರೆ ಏನಾಯ್ತು ಕೊನೆಗೆ? ಫ್ಲೇವರಿಗೆ ಯಥವಾ ತದ್ವಾ ಬಾರಿಸ್ಬಿಟ್ಟಿದಾನ? ಇದು ನಾವ್ ಹೇಳ್ತಾ ಇಲ್ಲ, ಒಂದು ಆಡಿಯೋ ರೆಕಾರ್ಡ್ ಇದೆ.
ಹ್ಮ್
ನೀವು ಕೂಡ ಆ ಆಡಿಯೋ ರೆಕಾರ್ಡ್ ಕೇಳಿಸ್ಕೊಂಡ್ರೆ ಮಂಜುನಾಥ್ ಹೀಗಿದ್ನಾ ಅಂತ ನಿಮಗೂ ಕೂಡ ಅನ್ಸ್ಬೋದು.
ಎಸ್.
ಮಂಜುನಾಥ್ ಕೇಳಿದ್ರೆ ಹೇಳ್ತಾರೆ, ನನ್ನ ಹೆಂಡತಿ ನಾನು ಹೊಡಿದೆ, ಇನ್ಯಾರು ಹೊಡಿತಾರೆ ಕೇಳ್ತಾರೆ.
ಹ್ಮ್
ಹೆಂಡತಿ ಮಾಡಿ ತಪ್ಪೋ ಒಪ್ಪೋ ನಮಗ್ ಗೊತ್ತಿಲ್ಲ, ಅವ್ರವರ ಮನಸ್ಥಿತಿ.
ಹ್ಮ್
ಒಂದ್ ಒಳ್ಳೆ ಹೆಂಡತಿ ಆದ್ರೆ ಅಥವಾ ಒಳ್ಳೆ ಗಂಡ ಆದ್ರೆ ಸಂಸಾರ ಮಾಡ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಇಲ್ಲಿ ಸಂಸಾರ ದುಡಿಸುವಂತ ಭವಣೆನೆ ಬಿದೋಗ್ಬಿಟ್ಟಿದೆ.
ನೋಡಿ.
ಎರಡು ದೋಣಿ ಮೇಲೆ ಕಾಲಾಕ್ಬಿಟ್ಟಿದ್ದಾರೆ.
ಹಾ.
ಯಾರು? ಲೀಲಾವತಿ.
ಹ್ಮ್
ಅದು ಯಾವಾಗ ಒಂದ್ ದೋಣಿ ಈಗ ಹೋಯ್ತು, ಇನ್ನೊಂದ್ ದೋಣಿ ಯಾವಾಗ ಹೋಗುತ್ತೋ ಗೊತ್ತಿಲ್ಲ.
ಹ್ಮ್
ಅದು ಮಾಧ್ಯಮ ಮುಂದೆ ಮಾತಾಡ್ತಾ ಇರುವಂತ ಸಂದರ್ಭದಲ್ಲಿ ಸಂತೋಷ್ ಅವ್ರು ಹೇಳ್ತಾ ಇದ್ದಾರೆ, ನಿನ್ನನ್ ಮಾತ್ರ ನೋಡ್ಕೊಂತೀನಿ, ನಿನ್ನ ಮಕ್ಕಳನ್ನೆಲ್ಲ ಹೇಗ್ ನೋಡ್ಕೊಳಕ್ಕಾಗತ್ತೆ, ನನಗೂ ಒಬ್ಬ ಮಗು ಇದೆ, ಅದನ್ನು ನೋಡ್ಕೋಬೇಕು, ನನ್ನೊಂದು ಚಿಕ್ಕ ಟೀ ಅಂಗಡಿ ಹೇಗ್ ಸಂಸಾರ ಹೊರಿಸೋದಂತ ಸಂತೋಷ್ ಕೇಳ್ತಾ ಇದ್ದಾನೆ.
ಹ್ಮ್ ಹ್ಮ್
ಹಾಗಿದ್ರೆ ಏನೇನಾಯ್ತು ಈ ಪ್ರಕರಣ? ಈ ಆಡಿಯೋ ಒಂದು ನೋಡ್ಬಿಟ್ಟು ಬರೋಣ, ಕೇಳಿಸ್ಕೊಳ್ಳಿ ಆಡಿಯೋ.
ಎಸ್.
ಕೇಳಿಸ್ಕೊಳ್ಳಿ ಇವರೇ ಮಂಜುನಾಥ್ ಅವ್ರು, ನಿಮ್ಗೆ ಹೇಳ್ತಾ ಇದ್ದೀನಿ ನಾನು. ಒಂದು ವೇಳೆ ಏನಾದ್ರೂ ಅವ್ರು ವಾಪಸ್ ಬಂದ್ರು ಅಂತ ಇಟ್ಕೊಳ್ಳಿ, ನೀವೇನಾದ್ರೂ ಕಿರುಕುಳ ಕೊಡೋದು, ಹೊಡೆಯೋದು, ಕುಡಿಯೋದು ಮತ್ತೆ ರಿಪೀಟ್ ಆದ್ರೆ ನಾವೇ ಸುದ್ದಿ ಮಾಡ್ತೀವಿ, ಬಿಡಲ್ಲ. ಒಂದು ಈ ಹಿಂದೆ ಏನಾದ್ರೂ ಅದು ಮತ್ತೆ ಏನಾದ್ರೂ ಸಾಬೀತಾದ್ರೆ, ಅವ್ರು ಮಾಡ್ತಿರೋ ಆರೋಪ ಸಾಬೀತಾದ್ರೆ ಅವಾಗ್ಲೂ ನಾವು ನಿಮ್ ವಿರುದ್ಧ ಸುದ್ದಿ ಮಾಡ್ತೀವಿ. ರೆಡಿನಾ ಇದಕ್ಕೆ?
Okay sir, ready sir, ready sir.
ಓಕೆನಾ? ಇವತ್ತು ನಾವು ಮತ್ತೆ ಬೇರೆ ಮಾಧ್ಯಮಗಳು ನಿಮಗೆ ಸಪೋರ್ಟ್ ಮಾಡೋದಕ್ಕೆ, ಸಹಾಯ ಮಾಡೋದಕ್ಕೆ ಇವತ್ತು ಕೂರ್ಸ್ಕೊಂಡು ಮಾತಾಡ್ತಿರ್ಬೋದು.
Okay
ಹಂಗಂದ ಮಾತ್ರಕ್ಕೆ ನಿಮ್ದೇನಾದ್ರೂ ತಪ್ಪಿದೆ ಅಂತಂದ್ರೆ ನಾವು ಸುಮ್ಮನೆ ಇರ್ಲಿಕ್ಕಿಲ್ಲ.
ಆಯ್ತು ಸರ್, ಮಾಡಿ ಸರ್, ನಂಗೆ ಇದ್ರೆ ಮಾಡಿ.
ನಾವು ಯಾರ ಪರನೂ ಅಲ್ಲ, ಯಾರು ವಿರೋಧನೂ ಅಲ್ಲ. ನಾನು ಈಗಲೇ ಹೇಳ್ಬಿಟ್ಟಿದ್ದೀನಿ, ನಾನು ಮತ್ತೆ ನಿಮ್ಗೆ ಸಪೋರ್ಟ್ ಅಂತಲ್ಲ ಇದು.
ಆಯ್ತು ಸರ್, ಮಾಡಿ ಸರ್.
ನಿಮ್ಗೇನೋ ಅನ್ಯಾಯ ಆಗಿದೆ, ಕೂರ್ಸ್ಕೊಂಡು ಸಾಲ್ವ್ ಮಾಡ್ಬೇಕು ಅಂತ ನೋಡ್ತಾ ಇದೀವಿ.
ಆಯ್ತು ಸರ್, ಮಾತಾಡಿ ಸರ್.
ಆದ್ರೆ ಯಾವುದೇ ಕಾರಣಕ್ಕೂ ಮತ್ತೆ ಏನಾದ್ರೂ ನೀವು ನಿಮ್ಮಿಂದ ತಪ್ಪಾದ್ರೆ ನಾವು ಬಿಡಲ್ಲ ರೀ.
ಆಯ್ತು ಸರ್, okay okay okay
ನಾನು ಈಗಲೇ ಹೇಳ್ಬಿಟ್ಟಿದ್ದೀನಿ, ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾನು ಮತ್ತೆ ಮತ್ತೆ ಹೇಳಲ್ಲ, ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ.
ಬಾಮ್ಮ, ನೀನು 11 ಗಂಟೆಗೆ ಬರ್ತೀನಿ ಅಂದಲ್ಲ, ಬಾ ಮಾತಾಡೋಣ. ಇಲ್ಲಿ ಸ್ಟೇಷನ್ ಹತ್ರ ಬರ್ತೀನಿ ಅಂದೆ.
ಎಷ್ಟು ಸತಿ ಅಂತ ಅಲ್ಲ, ಎಷ್ಟ್ ಸತಿ ಅಂತ ಸ್ಟೇಷನ್ ಬಂದು ಬರ್ಕೊಟ್ ಬರೋದು? ನಾನು ಎಲ್ಲಾ ಸ್ಟೇಷನ್ ಅಲ್ಲೂ ಬರ್ಕೊಟ್ ಬಂದಿದ್ದೀನಿ ತಾನೆ.
ಬಾ ಇಲ್ಲಿ ಬಾ,
ಇನ್ನೇನಿದ್ರು ಕೋರ್ಟಲ್ಲಿ ನೋಡ್ಕೊಂತೀನಿ ಬಿಡು ನಾನು.
ಬಾ ಇಲ್ಲಿ ಸ್ಟೇಷನ್ ಹತ್ರ ಬಾ, ಮಾತಾಡೋಣ ಬಾ.
ಏ ಏನ್ ಮಾತಾಡ್ತೀಯ? ಎಲ್ಲ ಉಗಿದು ಕಳಿಸ್ತಾರ ಅಷ್ಟೇ.
ಬಾ, ಇವಾಗ ಮಕ್ಳು ಅಮ್ಮ ಅಮ್ಮ ಅಂತಾರೆ ನನಗೂ ನೋಡು.
ಎಲ್ಲ ಉಗುದ. ಏ ನನ್ ಕೋರ್ಟ್ ಮುಖಾಂತರ ನನ್ ಮಕ್ಕಳನ್ನ ನಾನ್ ಹೆಂಗ್ ಕರ್ಕೋಬೇಕೋ ನಾನ್ ಕರ್ಕೊಂತೀನಿ. ಕೋರ್ಟ್ ಹೆಂಗ್ ಡಿಸೈಡ್ ಮಾಡುತ್ತೋ ಹಂಗ್ ಡಿಸೈಡ್ ಮಾಡ್ಲಿ.
ಅಲ್ಲಿ ಕೆಳಗಡೆ ಬರ್ರಿ, ಬರ್ತಾ ಇದೀರಿ, ಕೆಳಗಡೆ ಬಾಮ್ಮ.
ಏನ್ ಏನ್ ಕೆಳಗಡೆ ಬರೋದು ನಾನು?
ನೀವು ಬಾ ಮನೆಯಿಂದ ಕೆಳಗಡೆ ಬಾ ಆಚೆ, ನಾವ್ ಒಂದ್ 20 ಜನ ಬರ್ತಾ ಇದೀವಿ, ಬನ್ನಿ ಮಾತಾಡೋಣ. ವಿಡಿಯೋದವ್ರು ಬರ್ತಾರೆ ಬಾ.
ಎಲ್ಲೇ ಯಾವನ್ಗೂ ಎದ್ರುಕೊಳ್ಳೋ ಸೀನೇ ಇಲ್ಲ.
ಸರಿ ಆಯ್ತು ಬಾಮ್ಮ, ಕೆಳಗಡೆ ಬಾಮ್ಮ ಮಾತಾಡೋಣ.
ನಿನ್ ಕೈಲಿ ಏನಾಗುತ್ತೋ ನೀನ್ ಮಾಡ್ಕೊ, ನಮ್ ಕೈಲಿ ಏನಾಗುತ್ತೋ ನಾವ್ ಮಾಡ್ಕೊಂತೀವಿ.
ಸರಿ ಆಯ್ತು ಬಾಮ್ಮ.
ಇಷ್ಟೆಲ್ಲಾ ಮಾಡಿದಾದ್ಮೇಲೆ ನಿನ್ ಜೊತೆ ಬರ್ತೀನಿ ಅಂತ ಕೂಡ ಕನ್ಸು ನನ್ಗೆ.
ಇಲ್ಲ, ನನ್ ಮಾತ್ ಕೇಳು, ನನ್ ಮಾತ್ ಕೇಳು.
ಏ ಬರಲ್ವೋ? ಏ ಮಿಂಡು ಗುಟ್ ನನ್ ಮಗ್ನೆ, ಬರಲ್ವೋ? ನೀನ್ ಇಷ್ಟೆಲ್ಲಾ ಮಾತಾಡಿದಾದ್ಮೇಲೆ ಬರಲ್ವೋ ನಾನು?
ನನ್ ಮಾತ್ ಕೇಳು, ನಿನ್ ಒಳ್ಳೇದಕ್ಕೆ ಮಕ್ಕಳು ಮರಿದಾರೆ ನೋಡು.
ಏ ಇಲ್ಲ, ನಾನ್ ಬರಲ್ಲ. ನೀನ್ ಹಿಂಗೆ ನನ್ನ ಕರ್ಕೊಂಡೋಗ್ ಸಾಯಂಗ್ ಇವಾಗ ನನ್ಗೆ ಎದ್ದೊಳಕ್ ಆಗ್ತಾ ಇಲ್ಲ ನನ್ಗೆ. ನನ್ ಸಾಯಂಗ್ ಹೊಡ್ದಿದ್ಯಲ್ಲ, ನೀನ್ ನನ್ ಕರ್ಕೊಂಡ್ ಹೋಗಿ ನಾನು ಉಳಿಸ್ತೀಯ ಅನ್ನೋದೇನ್ ಗ್ಯಾರಂಟಿ ನನ್ಗೆ?
ಹಾ, ನಾನ್ ಬರ್ಕೊಟ್ಬಿಟ್ಟು ಕರ್ಕೊಂಡ್ ಹೋಗ್ತೀನಿ ಬಾಮ್ಮ.
ನನ್ಗೇನ ಬರ್ಕೊಡೋದು ನೀನು?
ಹ್ಮ್
ನಿನ್ನೆ ಅಷ್ಟು ಜನನೆಲ್ಲ ಕರ್ಕೊ ಬಂದ್ಬಿಟ್ಟು ಕರ್ಕೊಂಡ್ ಹೋದಲ್ಲ ನೀನು, ಕಂಡವ್ರ ಕೈಲೆಲ್ಲ ನನ್ನನ್ನು ಹೊಡಸ್ದಲ್ಲ ನೀನು.
ಹ್ಮ್
ನೀನ್ ಎಂತ ಹೇಳಿ ನನ್ ಮಗನು ನೀನು?
ಹ್ಮ್ ಹೌದಾ? ಹ್ಮ್ ಹ್ಮ್ ಇವಾಗ ಬಾ, ಅಲ್ಲಿ ಕೆಳಗಡೆ ಬಾಮ್ಮ, ಬರ್ತಾ ಇದೀರಿ, ಬಾ ಕೆಳಗಡೆ ಬಾ.
ಹಾ. ಅಯ್ಯ.